ನಾವು ಹೋಗಿ ಹೋಗಿ.
ಇದೇ ಮನೆನಾ?
ಏನು ಐವತ್ತು ವರ್ಷ ಆಯಿತು ಊರು ಕಟ್ಟಕ್ಕೆ ಬಂದು ಮುಳುಗಡ ಅರವತ್ತಾರರಲ್ಲಿ ಮುಳುಗಡ ಆಯಿತು.
ನೀವು ಮಗನ?
ಬಂದ ಆಗ ಏನಂತ ನಮ್ಮ ತಾತ ನಮ್ಮ ಅಪ್ಪ ಇದ್ರು, ಸಿಕ್ಕಿದ್ರು. ನಮ್ಮ ಕೈಯಾಗ ಸಾಧ್ಯವಿಲ್ಲ, ನಮ್ಗೆ ಏನೂ ಇಲ್ಲ ಗರೀಬರು. ನಾನು ಈಗ ಒಂಬತ್ತು ತಿಂಗಳಿಂದ ನನಗೆ ಹುಷಾರು ತಪ್ಪಿತು, ಕ್ಯಾನ್ಸರ್, ಬ್ಲಡ್ ಕ್ಯಾನ್ಸರ್ ಆಯಿತು. ಏನು ಮಾಡೋಕೆ ನಮ್ಗೆ ಶಕ್ತಿ ಸಾಧ್ಯವಿಲ್ಲ. ಈ ಥರ ಹಿಂಗಾಯಿತು. ಪಂಚಾಯತಿಯವ್ರ್ಗ ಗ್ರಾಮ ಪಂಚಾಯತಿಗೆಲ್ಲ ಹೇಳಿ ಹೇಳಿ ಸಾಕಾಯಿತು. ಹಾಕೊಡ್ತೀವಿ ಅನ್ನೋದು, ಅವ್ರು ದುಡ್ಡು ಕೊಡೋದು ಇದು ಅನ್ನೋದು. ಹತ್ತು ಸಾವಿರ ಕೊಡಿ, ಐದು ಸಾವಿರ ಕೊಡಿ ಅಂತ ಕೇಳ್ತಾರೆ. ನಾವು ನಮ್ಮ ಕೈಲಿ ಇಲ್ಲ, ನಾವು ಕೊಡೋಕ್ಕಾಗಲ್ಲ, ಮನ ಆಗಲ್ಲ. ಮೊದಲೊಂದು ಸಾರಿ ಇದು ಮಾಡಿ ಎಲ್ಲ ಊಟ ಮಾಡಿ ದಯಮಾಡಿ ಎಲ್ಲ ಊಟ ಆಗಿತ್ತು. ಆಯ್ತು, ಕ್ಯಾನ್ಸಲ್ ಮಾಡಿದ್ರು.
ಇಲ್ಲ ಅವ್ರಿಗೆ ಹೇಳಿ.
ನೋಡಿ, ಈಗ ನನಗೆ ಮಾತ್ರೆ ಕೊಡ್ತುಂಟ ಕಾಸಿಲ್ಲ.
ನಾವು ಈಗ ಲಕ್ಷಾಂತರ ರೂಪಾಯಿ ಈಗ ನಾಲ್ಕೈದು ತಿಂಗಳಿಂದ ಇಲ್ಲಿ ಎದ್ದು ತಿರ್ಗಾಡ್ತಿದ್ದಿಲ್ಲ ಸರ್. ಈಗ ಸ್ವಲ್ಪ ಸ್ವಲ್ಪ ತಿರ್ಗಾಡ್ತಾ ಇರೋದು, ತಿರ್ಗಾಡಕ್ ಆಗಲ್ಲ ಈ ಪರಿಸ್ಥಿತಿಲಿ. ನಾನು ಈಗ ನಾಲ್ಕು ಐದು ಸಾವಿರ ಕೊಡ್ತೀವಿ, ಆರು ಸಾವಿರ ಕೊಡ್ತೀವಿ ಅಂತಾರಲ್ಲ, ಆರು ಸಾವಿರ ಕೊಡ್ತೀವಿ ಅಂತಾರ ಸರ್.
ನೀವು ಮಗನೇನಪ್ಪ? ಓದ್ತಾ ಇದ್ದೀಯ?
ನಾವು ಕೂಲಿ ಮಾಡಿದ್ರೆ ಉಂಟು, ಕೂಲಿ ಮಾಡಿದ್ರೆ ಇಲ್ಲ ಸರ್. ಆ ಪರಿಸ್ಥಿತಿಲಿ ಸರ್ ನಾವು ಈಗಲೂ ಕೆಲ್ಸಕ್ಕೆ ಹೋಗಿದ್ ಬಂದವು ಸರ್.
ಈಗಲೂ ಕೂಲಿಗೆ ಹೋಗಿ ರೋಡ್ ಬಂದ ಸರ್.
ಕುಂಟಿ ಕಳೆಯದ ಏಳು ಜನ ಹುಡುಗರು. ಅಷ್ಟು ಪರಿಸ್ಥಿತಿಲಿ ನಾವು ಕೂಲಿ ಮಾಡ್ಕೊಂಡು ಇವ್ರಿಗೂ ಆಸ್ಪತ್ರೆ ಖರ್ಚು ಮಾಡ್ಕೊಂಡು ನಾವು ಈಗ ಮನ ಮಾಡ್ಕೊಳಕ್ ಆಗದ ಸರ್ ನಮ್ಗೆ.
ಇದು ಯಾವಾಗ ಬಿದ್ದಿದಮ್ಮ?
ಅದು ಸುಂದ್ರ ಅವನೇ ಹೇಳ್ತಾನೆ.
ಇವತ್ತಿಗೆ ನಾಲ್ಕು ದಿನದಲ್ಲಿ ಸರ್.
ಹೋದ ವರ್ಷ ಏನು ಈ ಥರ ಆಗಿರ್ಲಿಲ್ಲ.
ಹೋದ ವರ್ಷ ಆಗಿತ್ತು ಸರ್, ಹಿಂದ್ಗಡೆ
ಹೋದ ವರ್ಷ ಸ್ವಲ್ಪ ಆಗಿ ಇದಾಗಿತ್ತು ಸರ್,
ಹೋದ ವರ್ಷ ಹಿಂದ್ಗಡೆಗ ಆಗೈತೆ, ಹಿಂದ್ಗಡೆ ಬಿದ್ದೋಗದ ಹೋದ ವರ್ಷ.
ಹಿಂದ್ಗಡೆ ಎಲ್ಲ ಆಗಿತ್ತು.
ಕ್ಯಾನ್ಸಲ್ ಮಾಡ್ಬಿಟ್ರು ಸರ್.
ಅದು ಹೋದ ವರ್ಷ ಹಿಂದ್ಗಡೆ ಬಿದ್ದೋಗಿರೋದಕ್ಕೆ
ಏನಕ್ಕೆ?
ಆ ಇದ್ ಮಾಡಾರ ಇವ್ರು ಅನ್ಬಿಟ್ಟು.
ಬಿಟ್ಟಿರೋದು ಅಂತ
ಅವಾಗ ಪಿ ಡಿ ಸಾಹೇಬರು ನೀವು ಇದು ಮಾಡಲಿಲ್ಲ, ಪಂಚಾಯತಿಲಿ ಕೊಡಲಿಲ್ಲ, ಕಣ್ಣು ಕಟ್ಟು ನಾನು ಹೇಳಿದ್ರ ಈಗ ನೀವು ಕೊಡಲಿಲ್ಲ ಅಂತ ಹೇಳಿದಾಗ ನಾವೇನಾರ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರಿ ನಿಮ್ಮ ಪಂಚಾಯತಿಲಿ ಬಂದು ಹೇಳಿದ್ರ ಸತ್ರ ಸಾಯುವಾಗ ಅಂತಂದ್ರು
ಇವ್ರು ಹೇಳೋದು ಅದ ತಾನೇ ಹೇಳೋದು, ಸುಳ್ಳು ಹೇಳ್ತಾರ.
ಹೋದ್ ಸರಿ ಬಿ ಟೂ ಆಗಿತ್ತಂತಲ್ಲ ಅದು ದಾಖಲಾತಿ ಇದೆಯಾ?
ಸರಿ ಅವರು. ಈ ಥರ ದುತ್ತಪ್ಪಿ ಮಾಡ್ತಾರ, ನಮ್ಗೆ ಏನು
ಅವ್ರು ನೆನ್ನೆ ಕೇಳಗಂಟ
ಅದು ಇದೆಯಾ?
ನ್ಯಾಯ ದೊರಕ್ತಾ ಇಲ್ಲ.
ಸರ್, ನೆನ್ನೆ ಕೇಳೋ ತನಕ ನೀವ್ ಕಟ್ಟು ಇಷ್ಟ ವರ್ಷ ಕಟ್ಟದೆ ಏನ್ ಮಾಡ್ತಿದ್ರಿ ಅಂತ ಹೇಳಿದ್ರಂತ. ಅದು ಅವ್ರು ಚೆನ್ನಾಗಿದ್ರೆ ಕಟ್ಕೋತಿತ್ತಿಲ್ಲ.
ಬಿ ಟೂ ಆದ್ಮೇಲೆ ಅದು ವರ್ಕ್ ಸ್ಟಾರ್ಟ್ ಮಾಡ್ಬೇಕಲ್ಲ. ಕ್ಯಾನ್ಸಲ್
ಮಾಡಿರೋದ ಕ್ಯಾನ್ಸಲ್ ಮಾಡ್ಬಿಟ್ರು ಸರ್.
ಅವಾಗ
ಇವಾಗ ನೋಡಿ, ಮೈಂಡ್ ಅಪ್ಸೆಟ್ ಆಯ್ತು.
ಇದಾಯ್ತಲ್ಲ ಅವಾಗ ಅಪ್ರೂವಲ್ ಆಗ್ಬೇಕು.
ಎಲ್ಲ ಚೆನ್ನಾಗಿ ಓದ್ದ, ಹೋದ್ರು ಮೂವತ್ತೈದು ವರ್ಷ ಕಾಲೇಜ್ ಬಿಟ್ಟು ಬಂದ, ಮೈಂಡ್ ಅಪ್ಸೆಟ್ ಆಯಿತು. ನನಗೆ ಸ್ವಂತ ಏನೂ ಇಲ್ಲ.
ಯಾರು ಇವರಾ?
ಹಾಂ, ಏನು
ಹಾ, ಹೌದು ಸರ್.
ಅವ್ರು ಇವ್ರು ಅಣ್ಣ ತಂದಿರು ಸರ್.
ಮಾಡ್ತಾರೆ?
ಅವರು ಅವ್ರ ಮಕ್ಕಳು.
ಹಾ, ಅವ್ರ ಅಣ್ಣ ಇವ್ರು ತಮ್ಮ ಸರ್. ಈಗ ಅವ್ರ ಆ ಪರಿಸ್ಥಿತಿ, ಇವ್ರಿಗೆ ಈ ಪರಿಸ್ಥಿತಿ.
ಆ ಥರ ಪರಿಸ್ಥಿತಿಲಿ ಹಿಂಗಿವಿ, ಏನು ಮಾಡೋಕ್ಕಾಯ್ತದ ನಾವು?
ಅದ್ರಲ್ಲಿ ನಾವ್ ಏನ್ ಮಾಡವ್ ಸರ್?
ಇದೇನು ಸರ್ ಇದು ಸುಮಾರು ಹಳ್ಳಿ ಅಷ್ಟೇ.
ಅವರು ಮಾತಾಡೋದು ಗೊತ್ತಾಗಲ್ಲ ಸರ್, ಅವ್ರ
ಇರ್ಲಿ ಇರ್ಲಿ, ಮಾತಾಡಿ. ಆ ಕಡೆ ನಿಂತ್ಕೊಬಿಡಿ, ಮಾತಾಡಿ ಮಾತಾಡಿ.
ನಿಂತ್ಕೊಳ್ಳಿ ಅಂತ.
ನಿಂತ್ಕೊಳ್ಳಿ ಅಲ್ಲಿ.
ಇದು ಹೋದ್ ಸರಿದಾ?
ನಿಂತ್ಕೊಳ್ಳಿ ಅಲ್ಲಿ.
ಮಾತಾಡಿ,
ಅವರು ಬಂದು ಇವರು ಬಂದು ನಮ್ಗೆ ಇದು ಮಾಡಿದ್ರು ಸರ್. ಅಂದ್ರೆ ನಮ್ಗೆ ಏನು ಸೌಲಭ್ಯ, ಆಮೇಲೆ ನಮ್ಮ ಊರಲ್ಲಿ ನಮ್ಗೆ ಯಾರು ಇದು ಸಹಕಾರ ನೀಡ್ತಾ ಇಲ್ಲ ಸರ್. ಗ್ರಾಮ ಪಂಚಾಯತಿಲು ನಮ್ಗೆ ಏನು ಇದು ಕೊಡ್ತಾ ಇಲ್ಲ ಸರ್.
ಒಂದು ಹಾಸ್ಪಿಟ್ಲ್ ಒಂದು ಎರಡು ಸಾವಿರ ಮೂರು ಸಾವಿರ ಮಾ ಇದು ಮಾಡ್ಕೊಡಿ. ಒಂದ್ಸರಿ ಹೋದ್ರೆ ಮೂರು ಸಾವಿರ
ರಿಪೇರಿ ಮಾಡೋದು ಹಾಕೊಡ್ತೀನಿ, ಐದು ಸಾವಿರ ನಾಲ್ಕು ಸಾವಿರ ಹಾಕೊಡ್ತೀನಿ.
ಐದು ಸಾವಿರ ತಗೊಬಿಡಿ ಅಂತ.
ಪ್ರಧಾನಮಂತ್ರಿ
ಯಾರಪ್ಪ ನೇಮರು?
ವಿ ಎಫ್ ಪೂಜಾ ಮೇಡಮ್ ಅಂತ ಫಸ್ಟ್ ಇದ್ರು ಅವಾಗ.
ಫಸ್ಟ್
ಹೋದ್ ಸರಿ ಇದ್ರು ಸರ್, ಈಗ
ಇವಾಗ ಶಂಕರ್ ಅಂತಿರೋದು.
ಮೊದ್ಲಿದ್ರು.
ಮೊದಲು ಎರಡು ಸಾವಿರದ ಇಪ್ಪತ್ತ್ಮೂರು.
ಸಾವಿರ ನೋಡ್ಕೋಬೇಕಾರೆ ಇದ್ದಿದ್ದು ಮನ ಎಲ್ಲ ಅವರೇ ಇದ್ದದ್ದು.
ಆದ್ರೆ ಪೂಜಾ ಇದ್ ಮಾಡ್ತಿದ್ದು.
ಅವ್ರ ಮುಂದಕ್ಕೆ ನಿಂತ್ಕಪ್ಪ. ಅವರು ಏ ಮುಂಚೆ ಮುಂದಕ್ಕೆ ಬನ್ನಿ, ಮುಂದಕ್ಕೆ ನಿಂತ್ಕೊಳ್ಳೆ. ಹೆಂಗ್ ಬನ್ನಿ ಮನ ತಪ್ಪು. ನೀನು ನಿಂತ್ಕಪ್ಪ ಹಂಗೆ ಹೋಗ್ತಾನೆ. ಅಲ್ಲೇ ನಿಂತ್ಕೊ ನೀನು, ಅಲ್ಲೇ ನಿಂತ್ಕಪ್ಪ ನೀನು.
ಇವಾಗ ಆರು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದು ವಿ ಅವರ?
Nine double zero double eight two one five zero eight.
ಮಾಡ್ಕೊಂಡು ಅಟ್ಲೀಸ್ಟ್
ಐವತ್ತು ಸಾವಿರ ಅರವತ್ತು ಸಾವಿರ ಎಲ್ಲ ಸಾಲ ಮಾಡ್ಬೋದು ಸರ್. ಸಂಘಗಳು ತಗೊಂಡು ಒಂದು ಐವತ್ತು ಸಾವಿರ ರೂಪಾಯಿ ಏನು ಮಾಡೋಕ್ಕದು ಹೇಳಿ? ಒಂದು ಒಂದು ಟ್ಯಾಕ್ಟ್ರ್ ಡೆಸ್ಟ್ ಪುಡಿ ಆರು ಆರು ಸಾವಿರ ಏಳು ಸಾವಿರ ಆರು ಸಾವಿರ ಏಳು ಸಾವಿರ ಡೆಸ್ಟ್ ಪುಡಿ.
ಜಾಸ್ತಿ.
ಇಟ್ಗ ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯಿ ಒಂದು ಇಟ್ಗ. ಐವತ್ತು ಸಾವಿರ ತಗೊಂಡ್ರೆ ತಾನೇ ಒಂದು ಹೊಸ ಮಾಡೋಕ್ಕಾಗಲ್ಲ. ಟಾಯ್ಲೆಟ್ನೇ ಕೊಡೋದು ಇಪ್ಪತ್ತು ಸಾವಿರ ರೂಪಾಯಿಗೆ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಖರ್ಚು ಬೀಳ್ತಾ ಒಂದು ಟಾಯ್ಲೆಟ್ ಮಾಡ್ಬೇಕು ಅಂದ್ರೆ ನಾವು. ಒಂದು ಸ್ನಾನ ಮನೆ ಮಾಡ್ಬೇಕು ಅಂದ್ರೆ ಅರವತ್ತು ಸಾವಿರ ರೂಪಾಯಿ ಖರ್ಚು ಬೀಳ್ತಾ.
ನೀವೇ ಕೆಲಸ ಮಾಡ್ಕೊಂಡ್ರು ಅಷ್ಟು
ಅಷ್ಟು ಖರ್ಚು ಬೀಳ್ತಾ. ಹೆಂಗೆ ಮಾಡಿದ್ರೆ?
ಸಿಮೆಂಟ್ ಇಟ್ಕೊಳೋದು ಹೇಳಿದವ್ರು ಐವತ್ತು.
ಹ್ಞೂ ನಲ್ವತ್ತೈದು ರೂಪಾಯಿ ಒಂದು ಇಟ್ಕ. ಒಂದು ಟ್ಯಾಕ್ಟ್ರ್ ಡೆಸ್ಟ್ ಪುಡಿ ತಗೋಬತ್ತೀನಿ ಅಂತಂದ್ರೆ ಆರು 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 ಸಾವಿರ ರೂಪಾಯಿ. ಏನು ಒಂದು ರೂಪಾಯಿ ಇಲ್ಲ.
ಯಾಕಂದ್ರೆ ಸರ್, ಪರಿಹಾರ ತಗೊಂಡ್ರೆ ಒಂದು ಐವತ್ತು ಸಾವಿರನ ಒಂದು ಎಪ್ಪತ್ತು ಸಾವಿರನ ಒಂದು ಲಕ್ಷ ಪರಿಹಾರ ತಗೊಂಡ್ರೆ ಮನೆಗೆ ನಾವು ರೇಷನ್ ಕಾರ್ಡ್ ಆ್ಯಡ್ ಮಾಡಿದಾಗ ತಗೊಳಲ್ಲ.
ಮನೆ ಆಗದೆ ಅಂತ ಬಂದ್ಬಿಡ್ತದೆ.
ತಗೊಂಡಿಲ್ಲ ತಗೊಂಡಿಲ್ಲ ನಾನು. ಇಲ್ಲ, ಅಲ್ಲಿ ನಂಬರ್ ತಗೊಳ್ಳಿ. ನಮ್ಮ ಇವ್ರು ಇವ್ರು ಕೊಟ್ಟಲ್ಲ ನಂಬರ್.
ದಾಖಲಾತಿ ಎಲ್ಲ ಕೊಟ್ರೆ ಹಾಗೇನೇನು ಗಲಾಟೆ ಆಯ್ತಲ್ಲ, ಗಲಾಟೆ ಆದ ತಕ್ಷಣ ಮುಗ್ದೋಯ್ತು.
ಏನು ಕೊಟ್ಟಿಲ್ಲ. ನಮ್ಮ ಮೇಡಮ್ ಅವರು ಕೊಟ್ಟರಲ್ಲ ನಂಬರ್ ತಗೊಳ್ಳಿ. ಮಂಜುಳ ಹಣ ಸಮಯ ಹೆಸರಿಗೆ ಮನೆ ಮನೆ ಆಗೋದಲ್ಲ ಅಂತ ಪಂಚಾಯತ್ ಎಷ್ಟು ಪುಡಿ ಆರು
ಈ ಕಡೆ ಕೂಲಿ ಸಿಗಲ್ಲ ಅಣ್ಣ ಜಾಸ್ತಿ.
ಆರು ಸಾವಿರ ಏಳು ಸಾವಿರ ಎಷ್ಟು ಪುಡಿ ಇಟ್ಗ ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯಿ ಒಂದು ಇಟ್ಗ. ಐವತ್ತು ಸಾವಿರ ತಗೊಂಡ್ರೆ ತಾನೇ ಒಂದು ಹೊಸ ಮಾಡೋಕ್ಕಾಗಲ್ಲ. ಟೈಲೆಟ್ನೇ ಕೊಡೋದು ಇಪ್ಪತ್ತು ಸಾವಿರ ರೂಪಾಯಿಗೆ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಖರ್ಚು ಬೀಳ್ತಾ ಒಂದು ಟೈಲೆಟ್ ಮಾಡ್ಬೇಕು ಅಂದ್ರೆ ನಾವು. ಒಂದು ಸ್ನಾನ ಮನೆ ಮಾಡ್ಬೇಕು ಅಂದ್ರೆ ಅರವತ್ತು ಸಾವಿರ ರೂಪಾಯಿ ಖರ್ಚು ಬೀಳ್ತಾ.
ನೀವೇ ಕೆಲಸ ಮಾಡ್ಕೊಂಡ್ರು ಅಷ್ಟು
ಅಷ್ಟು ಖರ್ಚು ಬಿಡ್ತಾ ಹೆಂಗ್ ಮಾಡಿದ್ರೆ?
ಸಿಮೆಂಟ್ ಇಟ್ಕೊಂಡು ಹೇಳ್ದವ್ರು ಐವತ್ತು
ಹ್ಞೂ, ನಲ್ವತ್ತೈದು ರೂಪಾಯಿ ಒಂದು ಇಟ್ಕ. ಒಂದು ಟ್ಯಾಕ್ಟ್ರ್ ಎಷ್ಟು ರೂಪಾಯಿ ತಗೋಬತ್ತೀನಿ ಅಂತಂದ್ರೆ ಆರು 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 ಸಾವಿರ ರೂಪಾಯಿ.
ಪರಿಹಾರ ತಗೊಂಡಿದ್ದೀರಿ ನೀವು ಮೊದಲೇ?
ಏನು ಒಂದು ರೂಪಾಯಿ ಇಲ್ಲ.
ಯಾಕಂದ್ರೆ ಸರ್, ಪರಿಹಾರ ತಗೊಂಡ್ರೆ ಒಂದು ಐವತ್ತು ಸಾವಿರನ ಒಂದು ಎಪ್ಪತ್ತು ಸಾವಿರನ ಒಂದು ಲಕ್ಷ ಪರಿಹಾರ ತಗೊಂಡ್ರೆ ಮನೆಗೆ ನಾವು ರೇಷನ್ ಕಾರ್ಡ್ ಆ್ಯಡ್ ಮಾಡಿದಾಗ ತಗೊಳಲ್ಲ.
ಮನೆ ಆಗದೆ ಅಂತ ಬಂದ್ಬಿಡ್ತದೆ.
ತಗೊಂಡಿಲ್ಲ, ತಗೊಂಡಿಲ್ಲ. ನಾನು ಇಲ್ಲ, ಅಲ್ಲಿ ನಂಬರ್ ತಗೊಳ್ಳಿ. ನಮ್ಮ ಇವ್ರು ಕೊಟ್ಟಲ್ಲ ನಂಬರ್.
ದಾಖಲಾತಿ ಎಲ್ಲ ಕೊಟ್ರೆ.
Ration card ration card entry ಆಗ್ಬಿಡ್ತದೆ.
ಹೋದ್ರೆ ಒಂಚೂರು ಇಸ್ಕೊಂಡ್ ಮಡ್ಗಿ, ನಾನು ಸಂಜೆ ಬರ್ತೀನಿ.